ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ಪ್ರತಿಭಾವಂತ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿ ಮಿತ್ರರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿರಿ. ಅರ್ಜಿ ಸಲ್ಲಿಸಲು ಇದೇ ತಿಂಗಳು 30 ಕೊನೆಯ ದಿನ ಆಗಿರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಬೇಗ ಬೇಗನೆ ಅರ್ಜಿಯನ್ನು ಸಲ್ಲಿಸಿರಿ. ಈ ವಿದ್ಯಾರ್ಥಿ ವೇತನವನ್ನು ನೀವು ಯಾವ ರೀತಿಯಾಗಿ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನವನ್ನು ಪಡಿತೀರಲ್ಲ, ಅದೇ ರೀತಿ ಈ ವಿದ್ಯಾರ್ಥಿ ವೇತನವನ್ನು ಕೂಡ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನವನ್ನು ನೇರವಾಗಿ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ಹಾಕಲಾಗ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿರಿ. 9ನೇ ತರಗತಿಯಿಂದ PG ಕೋರ್ಸ್ವರೆಗೂ ಕೂಡ ಓದ್ತಿರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರ್ತೀರಿ. ಇದು ಯಾವ ವಿದ್ಯಾರ್ಥಿ ವೇತನ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೋಡ್ಬೋದು ಇಲ್ಲಿ JA Sethia merit scholarship scheme ಅಂತೇಳಿ 9ರಿಂದ 12ನೇ ತರಗತಿ, ಪದವಿ, ಸ್ನಾತಕೋತ್ತರ ಪದವಿ, ವೃತ್ತಿಪರ ಕೋರ್ಸ್ಗಳಿಗೆ ದಾಖಲಾಗಿರುವಂಥ ವಿದ್ಯಾರ್ಥಿಗಳಿಗಾಗಿ ಈ ವಿದ್ಯಾರ್ಥಿ ವೇತನವನ್ನು ನೀಡಲಾಗ್ತಾ ಇದೆ. ವಿದ್ಯಾಭ್ಯಾಸದ ವಿವಿಧ ಹಂತಗಳಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಶೈಕ್ಷಣಿಕ ಗುರಿಗಳನ್ನು ಮುಂದುವರಿಸಲು ಬೆಂಬಲ ನೀಡುವ ಗುರಿಯನ್ನು ಈ ವಿದ್ಯಾರ್ಥಿ ವೇತನ ಹೊಂದಿದೆ ಅಂತ ಹೇಳಿದ್ದಾರೆ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹತೆಗಳು ನೋಡೋದಾದ್ರೆ, ನೀವು 9ನೇ ತರಗತಿ ನಂತರ ಸ್ನಾತಕೋತ್ತರ ಪದವಿ, ವೃತ್ತಿಪರ ಪದವಿ ಕೋರ್ಸ್ಗಳಿಗೆ ಪೂರ್ಣ ಪ್ರಮಾಣದಲ್ಲಿ ದಾಖಲಾಗಿರುವಂಥ ವಿದ್ಯಾರ್ಥಿಗಳು ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ನೀವು ಹಿಂದಿನ ತರಗತಿಯಲ್ಲಿ ಕನಿಷ್ಠ 60 ಅಂಕಗಳೊಂದಿಗೆ ಉತ್ತೀರ್ಣರಾಗಿರ್ಬೇಕಾಕತ್ತಿ. ಕೋರ್ಸ್, ವಿಭಾಗ, ಸ್ಕೀಮ್ಗಳನ್ನು ಅವಲಂಬಿಸಿ ಆ ಅಂಕಗಳ ಬದಲಾವಣೆ ಆಕವ. ಅದನ್ನು ಮುಂದೆ ನಾನು ತೋರಿಸ್ತೀನಿ. ನೀವು ಪ್ರತಿ ತಿಂಗಳು ಎಷ್ಟು ಸ್ಕಾಲರ್ಶಿಪ್ಪನ್ನು ಪಡಿಬೋದು ಅಂದ್ರೆ ಪ್ರತಿ ತಿಂಗಳು 1000 ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೋದು. ಅರ್ಜಿ ಸಲ್ಲಿಸಲು ಇದೇ ತಿಂಗಳು 31-7-2024 ಕೊನೆಯ ದಿನ ಆಗಿರ್ತೈತಿ. ಇನ್ನು ಅರ್ಜಿಯನ್ನು ಆನ್ಲೈನ್ ಮೂಲಕವೂ ಮತ್ತು ಆಫ್ಲೈನ್ ಮೂಲಕವೂ ಕೂಡ ಸಲ್ಲಿಸೋದಿರ್ತೈತಿ. ಅವರ ಅಫಿಷಿಯಲ್ ನೋಟಿಫಿಕೇಶನ್ ಕೂಡ ಬಿಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ಇಲ್ಲಿ ನೋಡ್ಬೋದು JM Sethia charitable trust ಅಂತೇಳಿ. ಇಲ್ಲಿ ಒಟ್ಟು 5 ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದನೇ ವಿಭಾಗ ಎ ವಿಭಾಗ ಅಂತ ಹೇಳಿ 9ರಿಂದ 10ನೇ ತರಗತಿ, ಎರಡನೇ ವಿಭಾಗ 11ರಿಂದ 12 ಬಿ ವಿಭಾಗ, ಸಿ ವಿಭಾಗ ಗ್ರ್ಯಾಜುಯೇಷನ್ ಕೋರ್ಸು ಅಂದರೆ ಪದವಿ, ಡಿ ವಿಭಾಗ post graduation course PG, P ವಿಭಾಗ ಪ್ರೊಫೆಷನಲ್ ಕೋರ್ಸ್ಗಳನ್ನು ಅನುಸರಿಸುತ್ತಿರುವಂತಹ ವಿದ್ಯಾರ್ಥಿ ಮಿತ್ರರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಎಷ್ಟು ಜನರನ್ನು ಆಯ್ಕೆ ಮಾಡ್ತಾರಂದ್ರೆ ಕೆಟಗರಿ 1ನಲ್ಲಿ ಒಟ್ಟು 15 ಜನರನ್ನು, ಕೆಟಗರಿ ಬಿಯಲ್ಲಿ 15 ಜನ, ಕೆಟಗರಿ ಸಿಯಲ್ಲಿ 10 ಜನ, ಕೆಟಗರಿ ಡಿಯಲ್ಲಿ 10 ಜನ, ಕೆಟಗರಿ ಪಿಯಲ್ಲಿ ಒಟ್ಟು 10 ಜನರನ್ನು ಆಯ್ಕೆ ಮಾಡ್ಕೋತಾರೆ. ನೀವೇನಾದರೂ 9ರಿಂದ 10ನೇ ತರಗತಿ ಒಳಗೆ ಓದ್ತಾ ಇದ್ರಂದ್ರೆ ನಿಮಗೆ ಪ್ರತಿ ತಿಂಗಳು 400 ರೂಪಾಯಿಗಳನ್ನು ನೀಡ್ತಾರೆ 2 ವರ್ಷಗಳ ಅವಧಿಗೆ. ನೀವೇನಾದರೂ 11, 12ನೇ ತರಗತಿಯನ್ನು ಓದ್ತಾ ಇದ್ದರೆ 500 ರೂಪಾಯಿಗಳನ್ನು ನೀಡ್ತಾರೆ ಪ್ರತಿ ತಿಂಗಳು, ಅದು 2 ವರ್ಷಗಳವರೆಗೆ. ನೀವೇನಾದರೂ ಡಿಗ್ರಿಯನ್ನು ಓದ್ತಾ ಇದ್ದರೆ ಪ್ರತಿ ತಿಂಗಳು 600 ರೂಪಾಯಿಗಳನ್ನು ನೀಡ್ತಾರೆ.
ಅದು 3 ವರ್ಷಗಳ ಅವಧಿಗೆ. ನೀವೇನಾದರೂ PG post graduation ಕೋರ್ಸ್ಗಳನ್ನು ಅನುಸರಿಸ್ತಾ ಇದ್ರಂದ್ರೆ ನಿಮಗೆ ಪ್ರತಿ ತಿಂಗಳು 700 ರೂಪಾಯಿಗಳನ್ನು ನೀಡ್ತಾರೆ, ಅದು 3 ವರ್ಷಗಳ ಅವಧಿಗೆ. ನೀವೇನಾದರೂ ಪ್ರೊಫೆಷನಲ್ ಕೋರ್ಸ್ಗಳನ್ನು ಮಾಡ್ತಾ ಇದ್ರಂದ್ರೆ ನಿಮಗೆ ಪ್ರತಿ ತಿಂಗಳು 1000 ರೂಗಳನ್ನು ನೀಡ್ತಾ ಇದ್ದಾರೆ. ಇದು ಕೂಡ 3 ವರ್ಷಗಳ, 2 ಅಥವಾ 3 ವರ್ಷಗಳವರೆಗೂ ಕೂಡ ನೀಡ್ತಾ ಇದ್ದಾರೆ. ನಿಮ್ಮದು ಕೋರ್ಸು 2 ವರ್ಷ ಇತ್ತಂದ್ರೆ 2 ವರ್ಷ, ನಿಮ್ಮ ಕೋರ್ಸು 3 ವರ್ಷ ಇತ್ತಂದ್ರೆ 3 ವರ್ಷ ಇರ್ತೈತಿ. ಅದೇ ರೀತಿ ಇಲ್ಲಿ ನೀವು ಹಿಂದಿನ ತರಗತಿಯಲ್ಲಿ ಎಷ್ಟು ಅಂಕಗಳನ್ನು ಗಳಿಸಿರ್ಬೇಕಂದ್ರೆ, ನೀವು 9, 10ನೇ ತರಗತಿಯಲ್ಲಿ ಏನಾದರೂ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸೋರಿದ್ರಂದ್ರೆ ನೀವು ಶೇಕಡ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ಬೇಕಾಕತಿ 8ನೇ ತರಗತಿಯಲ್ಲಿ. ನೀವೇನಾದರೂ 11, 12ನೇ ತರಗತಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ರಂದ್ರೆ ನೀವು 10ನೇ ತರಗತಿಯಲ್ಲಿ 75ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿರ್ಬೇಕಾಕತಿ. ಸಿ ವರ್ಗದಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳನ್ನು ಅನುಸರಿಸಿ ಡಿಗ್ರಿಯನ್ನು ಓದ್ತಿರುವಂಥವ್ರು ಇದ್ರಂದ್ರೆ 75 ಅಂಕಗಳು. ನೀವೇನಾದರೂ ಆರ್ಟ್ಸನ್ನು ಓದಿ ಪದವಿಯನ್ನು ಪೂರೈಸ್ತಾ ಇದ್ರಂದ್ರೆ ನೀವು 65 ಅಂಕಗಳನ್ನು ಗಳಿಸಿರ್ಬೇಕಾಕತಿ. ಡಿ ವರ್ಗದಲ್ಲಿ ನೀವು ಪದವಿಯನ್ನು 60 ಅಂಕಗಳೊಂದಿಗೆ ಸೈನ್ಸ್, ಕಾಮರ್ಸಲ್ಲಿ ಮಾಡಿದ್ರಂದ್ರೆ ನೀವು 60 ಅಂಕಗಳಿಂದ ಪಾಸಾಗಿದ್ರೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕಬಹುದು. ನೀವೇನಾದರೂ ಆರ್ಟ್ಸನ್ನು ಓದಿ ಏನಾದರೂ ಪೋಸ್ಟ್ ಗ್ರ್ಯಾಜುಯೇಷನ್ PG ಕೋರ್ಸ್ಗಳನ್ನು ಮಾಡ್ತಾ ಇದ್ರಿ ಅಂದ್ರೆ ನೀವು 50 ಅಂಕಗಳನ್ನು ಗಳಿಸಿದರೆ ಸಾಕಾಗುತ್ತೆ. ಅದೇ ರೀತಿ ಪಿ ವರ್ಗದ ಪೋಸ್ಟ್ ಗ್ರ್ಯಾಜುಯೇಷನ್ ಆದಮೇಲೆ ನೆಕ್ಸ್ಟ್ ಪಿ ವರ್ಗದಲ್ಲಿ ನೀವು 60 ಅಂಕಗಳು ಸೈನ್ಸ್, ಕಾಮರ್ಸ್ ಆಗಿದ್ದರೆ, ಆರ್ಟ್ಸ್ ಆಗಿದ್ದರೆ 50 ಅಂಕಗಳನ್ನು ನೀವು ಗಳಿಸಿರ್ಬೇಕಾಗತ್ತೆ. ಇನ್ನು ಫ್ಯಾಮಿಲಿ ಇನ್ಕಮ್ 1,20,000 ರೂಪಾಯಿ ಒಳಗಿದ್ದರೆ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಸ್ಪೆಷಲ್ ಕ್ಯಾಟಗರಿಯಾಗಿ ಹ್ಯಾಂಡಿಕ್ಯಾಪ್ ಅಂದರೆ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ನೀಡ್ತಾನೆ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ನೋಡ್ಬೋದು, ಇಲ್ಲಿ July 31, 2024 last ದಿನ ಆಗಿರ್ತೈತಿ. ಇದು ಅಪ್ಲಿಕೇಶನ್ ಫಾರ್ಮ್ ಐತಿ. ಈ ಅಪ್ಲಿಕೇಶನ್ ಫಾರ್ಮನ್ನು ನೀವು ಇವರ ಅಧಿಕೃತ ವೆಬ್ಸೈಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸ್ಬೋದು. ನಿಮ್ಗೆ ಪೋಸ್ಟ್ ಮೂಲಕ ಅರ್ಜಿಗಳನ್ನು ಕಳಿಸಲು ಸಾಧ್ಯವಾಗದೇ ಇರಿದ್ರೆ ನೀವು ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ನೀಡಿದ್ದಾರೆ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತ್ತೆ. ಇಲ್ಲಿ ನೋಡ್ಬೋದು, scholarship scheme for application form ಅಂತೇಳಿ. ಇಲ್ಲಿ ಎಲ್ಲ ಮಾಹಿತಿಯನ್ನು ನೀವು ಓದ್ಕೊಂಡ ನೀವು ಯಾವ ವರ್ಗದವ್ರು ಇದ್ದೀರ ಅಂದ್ರೆ 8, 9 ಮತ್ತು 10ನೇ ತರಗತಿಯನ್ನು ಓದ್ತಾ ಇದ್ದರೆ ಎ ವರ್ಗ, 11 ಮತ್ತು 12ನೇ ತರಗತಿಯನ್ನು ಓದ್ತಾ ಇದ್ದರೆ ಬಿ ವರ್ಗ, ಅದೇ ರೀತಿ ನೀವೇನಾದರೂ ಪದವಿಯನ್ನು ಓದ್ತಾ ಇದ್ದರೆ ಸಿ ವರ್ಗ, ಪೋಸ್ಟ್ ಗ್ರ್ಯಾಜುಯೇಷನನ್ನು ಓದ್ತಾ ಇದ್ದರೆ ಡಿ ವರ್ಗ. ಹೀಗೆ ಪ್ರತಿಯೊಂದು ನೀವು ಯಾವ ವರ್ಗದಲ್ಲಿ ಓದ್ತಾ ಇದ್ದೀರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಫುಲ್ ಹೆಸರನ್ನು ಹಾಕಿ ಇಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮ ತಂದೆ ತಾಯಿ date of birth, mobile ID, email ID, ನಿಮ್ಮ ಪರ್ಸ್ನಲ್ ಅಡ್ರೆಸ್ ಆಗಿರ್ಬೋದು, ಟೆಲಿಫೋನ್ ನಂಬರ್ ಆಗಿರ್ಬೋದು, ಇಲ್ಲಿ ಪ್ರತಿಯೊಂದು ಮಾಹಿತಿಗಳನ್ನು ಹಾಕಿ ನೇರವಾಗಿ ಅಪ್ಲೋಡ್ ಮಾಡಿರಿ. ಪ್ರಿನ್ಸಿಪಾಲ್ ಸಿಗ್ನೇಚರು, ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಲು ಕೇಳ್ತೈತಿ. ನೀವು ಎಲ್ಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಮಾಡಿದ್ರಂದ್ರೆ ನೀವೇನಾದರೂ ಶಾರ್ಟ್ ಲಿಸ್ಟಲ್ಲಿ ಸೆಲೆಕ್ಷನ್ ಆದರೆ ನೀವು ನಿಮ್ಮ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಅಥವಾ ಇಮೇಲ್ ಐಡಿಗೆ ನೇರವಾಗಿ ಮೆಸೇಜನ್ನು ಹಾಕ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ.
ಕನಿಷ್ಠ ಒಬ್ಬರಾದರೂ ಈ ವಿಡಿಯೋದಿಂದ ಒಬ್ಬರಿಗಾದರೂ ಈ ವಿದ್ಯಾರ್ಥಿ ವೇತನ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ದಯವಿಟ್ಟು ಪ್ರತಿಯೊಬ್ಬರು ಬೇಗ ಬೇಗನೆ ಅರ್ಜಿಯನ್ನು ಹಾಕ್ರಿ. ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇದೀಗ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ, ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಆದಷ್ಟು ಬೇಗನೆ ಬರ್ತೀನಿ.